ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ಲಾಸ್ಟ್ ವಿಡಿಯೋದಲ್ಲಿ ದರ್ಶನ ಮುಗಿಸ್ಕೊಂಡು ಆಚೆ ಬರೋಷ್ಟರಲ್ಲೇ ತುಂಬ ಬಿಸಿಲಾಗಿತ್ತು. ಈಗ ಮಗುಗೆ ಮುಡಿ ಕೊಡೋದು ಬಿಸಿಲು ತುಂಬ ಜಾಸ್ತಿ ಇದೆ ಅಂತೇಳಿ ನಾವು ಮತ್ತೆ ರೂಮ್ಗೆ ಹೊರಟ್ವಿ. ರೂಮಲ್ಲಿ ಇದ್ದು ಸ್ವಲ್ಪ ಹೊತ್ತು ತಂಪತ್ತಾಗಲಿ, ಅಂದರೆ ಬಿಸಿಲು ಸ್ವಲ್ಪ ಕಡಿಮೆ ಆಗಲಿ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ವಿ. ರೂಮು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ, ಸಕ್ಕದಾಗಿತ್ತು, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ರೂಮು ಕೂಡ ಅಷ್ಟೇ ಕ್ಲೀನಾಗಿದೆ, ಮನೇಲಿ ಇದ್ದೀವಿ ಅನ್ನೋ ಫೀಲ್ ಕೂಡ ಆಗುತ್ತೆ, ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಹಾಗೆ 3 ಗಂಟೆ ಆಯಿತು, ಸ್ವಲ್ಪ ಬಿಸಿಲು ಕಡಿಮೆ ಆಯಿತು. ಮತ್ತು ನಾವು ಹೋಗಿ ಮಗುಗೆ ಮತ್ತು ನಮ್ಮ ಮನೆಯವರು ಕೂಡ ಮುಡಿ ತೆಗೆಸ್ಕೊಂಡು ಮತ್ತೆ ರೂಮಿಗೆ ಬಂದು ಫ್ರೆಶ್ ಅಪ್ ಎಲ್ಲ ಆದ್ವಿ. ತುಂಬ ಚೆನ್ನಾಗಿ ನೀಟಾಗಿ ರೆಡಿ ಆದ್ವಿ. ನಮಗಂತೂ ತುಂಬ ಖುಷಿಯಾಯಿತು. ಈಗ ನಾವು ಚಿನ್ನದ ತೇರು ಎಳಿಸ್ಲಿಕ್ಕೆ ರೆಡಿಯಾಗಿ ಹೊರಟಿದ್ದೀವಿ. ಅಲ್ಲೂ ಕೂಡ ಅಷ್ಟೇ ತುಂಬ ಜನ ರಶ್ ಇದ್ದರು. ಅಷ್ಟು ಜನ ಇರ್ತಾರೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ನಾವೇ ಬೇಗ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಂಡ್ರೆ ನೋಡಿದ್ರೆ ಕ್ಯೂ ಒಂದಷ್ಟು ದೂರ ನಿಂತಿತ್ತು. ಟಿಕೆಟ್ ಏನೋ ಬೇಗ ಕೊಡ್ತಾರೆ, ಬಟ್ ಆದರೆ ಅಲ್ಲಿ ಅದೇನಂತಾರೆ ಒಂಥರ ಗದೆ ಥರ ಇರುತ್ತಲ್ವ ಅದು, ಮತ್ತು ಕಳಶ ಅದು ಅದೆಲ್ಲ ಪ್ರಿಪೇರ್ ಮಾಡಿ ಕೊಡೋದೇ ತುಂಬ ಲೇಟ್ ಆಯಿತು ಸ್ನೇಹಿತರೆ. ಎಷ್ಟು ಬೇಗ ಹೋಗಿ ನಿಂತ್ಕೊತೀವೋ ಅಷ್ಟು ಒಳ್ಳೆಯದು. ಒಂದು 4 ಗಂಟೆಗೆ ಚಿನ್ನದ ತೇರಿಗೆ ಎಳೆಯೋ ಟಿಕೆಟ್ನ ಕೊಡ್ತಾರಂತೆ. ನಾವು ಹೋಗಿ ಟಿಕೆಟ್ ತೊಗೊಂಡು ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಅಲ್ಲೊಬ್ರನ್ನ ರಿಕ್ವೆಸ್ಟ್ ಮಾಡಿದ್ವಿ, ಮಗು ಇದೆ ಸ್ವಲ್ಪ ಬೇಗ ಬಿಡಿ ಅಂತ. ಅವರು ಕೂಡ ಒಬ್ಬರು ಅಣ್ಣ ಬಿಟ್ಕೊಟ್ರು, ತುಂಬ ಖುಷಿಯಾಯಿತು. ಫೈನಲಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀವಿ. ಕಳಶ ಆಗಿರ್ಬೋದು, ಶಾಲ್ ಆಗಿರ್ಬೋದು, ಅಕ್ಕಿ, ತಟ್ಟೆ, ಮತ್ತು ಅದರೊಳಗಡೆ ಕಳಶದೊಳಗಡೆ ನೀರು, ಮಾವಿನ ಎಲೆ ಇಷ್ಟನ್ನೆಲ್ಲ ಹಾಕಿ ಕೊಟ್ಟರು. ಮತ್ತು ಒಂದು 10 ಲಾಡು ಕೂಡ ಕೊಡ್ತಾರಂತೆ ಚಿನ್ನದ ತೇರು ಎಳೆಸಿರೋರಿಗೆ. ನಾವು ಲಾಡು ತಗೊಳ್ಳೋಣ ಅಂತ ಯೋಚನೆ ಮಾಡಿದ್ವಿ. ಅಷ್ಟರಲ್ಲಿ ಬೆಳಗ್ಗೆನೇ ನೋಡ್ಕೊಂಡು ಬಂದಿದ್ವಿ ನಾವು, ಏನೇನು ಕೊಡ್ತಾರೆ ಏನು ಅಂತ. ಆಗ ನಮಗೆ ಅದರಲ್ಲಿ 10 ಲಾಡು ಕೊಡ್ತಾರೆ ಅನ್ನೋದು ಮೆನ್ಷನ್ ಮಾಡಿದರು. ಸರಿ, ಈಗ ಲಾಡು ತೊಗೊಂಡ್ರೆ ವೇಸ್ಟ್ ಆಗುತ್ತೆ, ಅದರಲ್ಲೇ ಕೊಡ್ತಾರಲ್ಲ ಬಿಡಿ ಅಂತ ಹೇಳ್ಬಿಟ್ಟು ನಾವು ಲಾಡು ಕೂಡ ತೊಗೊಂಡಿಲ್ಲ. ಅಷ್ಟರಲ್ಲೆಲ್ಲ ಇನ್ನೂ ತುಂಬ ಅಂದರೆ ತುಂಬ ಜನ ರಶ್ ಇದ್ದರು. ಎಷ್ಟು ಜನ ಇದ್ದರು ಅಂದರೆ ನೀವೇ ನೋಡ್ಬೋದು ಮುಂದೆ, ಅಷ್ಟು ಜನ ರಶ್ ಇದ್ದರು ಸ್ನೇಹಿತರೆ. ಸಕ್ಕದಾಗೆ ಇತ್ತು ಮಾತ್ರ ವಾತಾವರಣ. ಅದು ಒಂದು 6:30 ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತಂಪತ್ತಾಗಿರುತ್ತೆ, ಸಕ್ಕದಾಗೆ. ಆಮೇಲೆ ನಾವು ಕೂಡ ಅಲ್ಲೇ ಕಳಶಕ್ಕೆ ಹೂವಿನ ದುಂಡ್ಮಲ್ಲಿಗೆ ಹೂವು ಮತ್ತು ಕನಕಾಂಬ್ರ ಹೂವು ಎಲ್ಲ ತಗೊಂಡು ಅಲಂಕಾರ ಮಾಡ್ಕೊಂಡ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಕಳಶಕ್ಕೂ ಅಷ್ಟೇ ಸ್ವಲ್ಪ ಅಕ್ಕಿ ಹಾಕಿರ್ತಾರೆ ಕೆಳಗಡೆ, ಜಾಸ್ತಿ ಏನು ಹಾಕಿರಲ್ಲ. ಅದಕ್ಕೆ ಕಳಶನ ಹುಷಾರಾಗಿ ಇಟ್ಕೋಬೇಕು ಅಂತೇಳಿ ಕಳಶನ ಹುಷಾರಾಗಿ ಕೇರ್ಫುಲ್ಲಾಗಿ ಇಟ್ಕೋಬೇಕಾಗತ್ತೆ.
ನೋಡಿ ಸ್ನೇಹಿತರೆ, ಫೈನಲಿ ನೋಡಿ ಈ ಥರದ ಒಂದು ಗದೆ ಮತ್ತು ಶಾಲು ಮತ್ತು ಈ ಥರ ಒಂದು ಕಳಶ, ತಟ್ಟೆ ಇದೆಲ್ಲ ಕೊಡ್ತಾರೆ. 3001 ರೂಪಾಯಿ ಅದು ದುಡ್ಡು ಕಟ್ಟಬೇಕಾಗತ್ತೆ ಚಿನ್ನದ ತೇರು ಎಳ್ಸೋಕ್ಕೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಮ್ಮ ಇಷ್ಟಾರ್ಥ ನೆರವೇರಿದಾಗ ನಾವೇನಾದರೂ ಅಂದ್ಕೊಂಡಿರ್ತೀವಿ, ನಾವು ಚಿನ್ನದ ತೇರು ಎಳಿಸ್ಬೇಕು ಅಂತ ಹರಕೆ ಮಾಡ್ಕೊಂಡಿದ್ವಿ ನನ್ನ ಮಗನಿಗೆ. ಅದೇ ರೀತಿ ನಮ್ಗೆ ಒಳ್ಳೇದಾಯಿತು. ಹಾಗೆ ನಾವು ಕೂಡ ಚಿನ್ನದ ತೇರು ಎಳ್ಸೋಣ ಅಂತೇಳಿ ಮಾದಪ್ಪನಿಗೆ ಹೋಗಿದ್ವಿ. ಸೋಮವಾರನೇ ಮಾಡಬೇಕು ಅನ್ನೋದೊಂದು ನಮಗೊಂದು ಆಸೆ ಇತ್ತು. ಸೋಮವಾರ ಅಂದರೆ ತುಂಬ ವಿಶೇಷವಾದ ವಾರ ಶಿವನಿಗೆ, ಮಾದಪ್ಪನಿಗೆ. ಹಾಗಾಗಿ ನಾವು ಸೋಮವಾರನೇ ಚಿನ್ನದ ತೇರು ಎಳ್ಸೋಣ ಅಂತ ರೆಡಿಯಾದ್ವಿ. ಎಷ್ಟು ಜನ ಅಂದರೆ ಸೋಮವಾರ ಆಗಿರೋದ್ರಿಂದ, ವಾರ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಜನ ರಶ್ ಇದ್ದರು. ಎಷ್ಟು ಜನ ಅಂದರೆ ಸ್ನೇಹಿತರೆ, ಕಾಲಿಡೋಕ್ಕೂ ಕೂಡ ಜಾಗ ಇರಲಿಲ್ಲ, ಅಷ್ಟು ಜನ ರಶ್ ಇದ್ದರು. ಫೈನಲಿ ಮಾದಪ್ಪನ ಆಚೆ ಕಡೆ ತರಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸಕ್ಕದಾಗೆ ರೆಡಿ ಮಾಡ್ತಾರೆ. ಮಾದಪ್ಪನ ನೋಡೋದೇ ಒಂಥರ ಚೆಂದ. ಚಿನ್ನದ ತೇರನ್ನ ಎಷ್ಟು ಒಂಥರ ಫಳ ಫಳ ಅಂತ ಹೊಳಿತಾ ಇರ್ತಾರೆ ಮಾದಪ್ಪ ಒಳಗಡೆ. ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ ವಾತಾವರಣದಲ್ಲಂತೂ, ಸಕ್ಕತ್ತಾಗಿ ಕಾಣಿಸುತ್ತೆ. ಅದು ಬೇರೆ ಮಾರನೆಗೆ ಹುಣ್ಣಿಮೆ ಇದ್ದಿದ್ದರಿಂದ ಚಂದ್ರ ಕೂಡ ತುಂಬ ಚೆನ್ನಾಗೇ ಕಾಣಿಸ್ತಾ ಇದ್ದ. ಒಂಥರ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ, ಹೇಳ್ಕೊಳ್ಳೋಕ್ಕೆ ಅಸಾಧ್ಯ, ಅಷ್ಟು ಚೆನ್ನಾಗಿತ್ತು ವಾತಾವರಣ ಆಗಿರ್ಬೋದು. ಆ ದೇವರು ಚಿನ್ನದ ತೇರು ಬರೋ ಟೈಮಲ್ಲಿ ಆ ಜನಗಳ ಒಂದು ಮಾದಪ್ಪನ ಉಘೇ ಮಾದಪ್ಪ ಅಂತ ಕರೀತಾ ಇರ್ತಾರೆ. ಆ ಚಿನ್ನದು ಮತ್ತು ಚಿನ್ನದ ತೇರ ಮೇಲೆ ಕಾಯಿನ್ಗಳು ಕೂಡ ಎರಚ್ತಾ ಇರ್ತಾರೆ. ನಾವು ಕೂಡ ಅಷ್ಟೇ ನನ್ನ ಮಗನ ಕೈಲಿ ಒಂದು ಹಿಡಿಯಷ್ಟು ಕಾಯಿನನ್ನು ಎರಚಿಸಿದ್ವಿ. ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಈ ಥರ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ನೋಡಿ ಚಂದ್ರ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂದರೆ ಒಂಥರ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ, ಸಕ್ಕತ್ತಾಗಿತ್ತು ವಾತಾವರಣ ಮಾತ್ರ. ಹಾಗೆ ಸ್ನೇಹಿತರೆ, ವಿಡಿಯೋ ಮಾಡ್ತಾ ಇರಬೇಕಾದ್ರೆ ಸ್ವಲ್ಪ ಫೋನ್ ಕೂಡ ಕೆಳಗೆ ಬಿದ್ದೋಯ್ತು. ಯಾಕಂದರೆ ಜನ ಅಷ್ಟು ಜನ, ಹೆಂಗೆ ಅಲ್ಲಿ ಏನು ಮಾಡ್ಕೊಳ್ಳಿಕ್ಕೆ ಆಗಲ್ಲ, ವಿಡಿಯೋಸ್ಗಳನ್ನ ಚೆನ್ನಾಗಿ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ ಅಷ್ಟೇ ತೊಗೊಂಡಿರೋಕ್ಕೆ ಸಾಧ್ಯ ಆಯಿತು. ಯಾಕಂದರೆ ಅಷ್ಟು ಜನಗಳಲ್ಲಿ ಯಾವುದೇ ಥರ ಒಡವೆ ಆಗಿರ್ಬೋದು, ಫೋನ್ ಆಗಿರ್ಬೋದು, ನಮ್ದು ಏನೇ ಇದ್ರೂ ಆ ವಸ್ತುಗಳಿಗೆ ನಾವೇ ಜವಾಬ್ದಾರರು. ಅಲ್ಲಿ ಮಕ್ಕಳಾಗಿರ್ಬೋದು ಎಲ್ಲರನ್ನೂ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಯಾಕಂದರೆ ಸಾವಿರಾರು ಜನ ನಿಂತಿರ್ತಾರೆ ಅಲ್ಲಿ, ಹುಷಾರಾಗಿರಬೇಕು. ಅವರು ಕೂಡ ಅಲ್ವನ್ಸ್ ಮಾಡ್ತಾ ಇರ್ತಾರೆ, ಹುಷಾರಾಗಿರಿ, ಕಳ್ಳರಿದ್ದಾರೆ, ಚಿನ್ನದ ಒಡವೆಗಳು ಹುಷಾರಾಗಿ ನೋಡ್ಕೊಳ್ಳಿ, ನಿಮ್ಮ ಫೋನ್ ಆಗಿರ್ಬೋದು, ಪ್ಯಾಕೆಟ್ ಆಗಿರ್ಬೋದು, ಪ್ರತಿಯೊಂದನ್ನು ನೀವು ಕೇರ್ಫುಲ್ಲಾಗೆ ನೋಡ್ಕೊತಾ ಇರಿ ಅಂತ ಅವರು ಕೂಡ ಮೆನ್ಷನ್ ಮಾಡ್ತಾ ಇರ್ತಾರೆ. ಹಾಗಾಗಿ ಎಷ್ಟೋ ಜನಗಳು ಕೂಡ ಅಷ್ಟೇ ಹುಷಾರಾಗಿ ಕೇರ್ಫುಲ್ಲಾಗೇ ಇರ್ತಾರೆ. ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ಸ್ನೇಹಿತರೆ, ಹೇಳ್ಕೊಳ್ಳೋಕ್ಕಾಗ್ತಾಯಿಲ್ಲ ಅಷ್ಟು ಜನ. ಸೋಮವಾರ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಜನ ಸ್ನೇಹಿತರೆ. ಎತ್ತಾಗ ನೋಡಿದ್ರು ಜನ, ಆಮೇಲೆ ನೋಡಿದ್ರೆ ಒಬ್ಬರು ಎಲ್ಲೋ ಅಪರೂಪಕ್ಕೆ ಓಡಾಡ್ತಾ ಇರ್ತಾರೆ. ಮೊದಲಿಗೆ ನಾವು ಕೂಡ ಅಷ್ಟೇ ಚಿನ್ನದ ತೇರು ಎಳಿಸ್ಲಿಕ್ಕೆ ರೆಡಿ ಮಾಡ್ಕೊಂಡ್ವಿ, ಎಲ್ಲ ತೇರು ಬರೋದನ್ನ ಕಾಯ್ತಾ ಇದ್ದೀವಿ. ಚಿನ್ನದ ತೇರು ಮುಂದೆ ಹೋದರೆ ನಾವು ಹಿಂದೆ ಹೋಗ್ಬೋದು.
ಅದಕ್ಕೆ ಅಂತೇಳಿ ಎಲ್ಲ ವೆಯ್ಟ್ ಮಾಡಿ ನಿಂತ್ಕೊಂಡಿದ್ದೀವಿ. ಕರೆಕ್ಟಾಗಿ 7 ಗಂಟೆಗೆ ಚಿನ್ನದ ತೇರನ್ನ ಆಚೆ ತಂದು ಎಳಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾವು ಕೂಡ ಅಷ್ಟೇ ಅಲ್ಲಿ ಒಂದು ಫೋಟೋ ಕೂಡ ತೆಗೆಸ್ತಾರೆ ಸ್ನೇಹಿತರೆ. ಅವರೇನೆ 2 ಕಾಫಿ ಕೊಡ್ತಾರೆ ನಮಗೆ. ಚಿನ್ನದ ತೇರು ಯಾರು ಎಳಿಸ್ತಾರೆ ಅವರನ್ನು ಚಿನ್ನದ ತೇರು ಹತ್ರ ನಿಲ್ಲಿಸಿ ಈ ಥರದೊಂದು ಫೋಟೋ ಹೊಡೆಸ್ತಾರೆ, 2 ಕಾಪಿ ಕೊಡ್ತಾರೆ. ಹಾಗೆ ಸ್ನೇಹಿತರೆ, ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ.